ಆಗ್ಬೇಕ್ರಿ. ಮುಂದೆ ನಮ್ಮದು ಮುಳುಗಡೆ ಆಗಿ ಬಂದ ಗ್ರಾಮ ಹೊನ್ನಾಪುರ, ನಮ್ಮದು santosh lad ಅವ್ರ ಕ್ಷೇತ್ರ. santosh lad ಅವರು ನಮಗೆ 150 ಬೋರ್ ಮಾಡಿ ಕೊಟ್ಟಾರ್ರಿ, ರೈತರಿಗೆ ಉಪಯೋಗ ಆಗಲಿ ಅಂತೇಳಿ. ಹೊಲಕ್ಕೆ ಹೋಗಾಕ ದಾರಿ JCB ಕೊಟ್ಟಾರು. ಅದಲ್ಲದ ವಿದ್ಯಾರ್ಥಿಗಳಿಗೆ ಯಾವ ಬರುವಾಗ ನೋಡಿ ತೆಳಗೆ ಕುಂತಿದ್ವು ಹೈಸ್ಕೂಲ್ದಾಗ, ಅವ್ರಿಗೆಲ್ಲ ಡೆಸ್ಕ್ ಬೆಂಚ್ ಕೊಟ್ಟಾರು. ಬೋರ್ವೆಲ್ ಅಂತ ಸಾಕಷ್ಟು ಅಭಿವೃದ್ಧಿ ಮಾಡಿದಾರು. ಇವೇನು ರೋಡ್ ನಾವು ಸಿಮೆಂಟ್ ನಿಂತೇವಿ, ಇವೆಲ್ಲ ಲಾಡ್ ಅವ್ರದ್ದು ರಸ್ತೆನೇ ಸುತ್ತರಿಗೆಲ್ಲ.
ನಮ್ಮ ಒಂದು ಕ್ಷೇತ್ರಕ್ಕೆ ಅವ್ರು ಸಿಕ್ಕಿದ್ದು ಪುಣ್ಯ. ಅಭಿವೃದ್ಧಿಗೆ ಇನ್ನೊಂದು ಹೆಸರೇ santosh lad ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತೇವೆ ಸರ್. ಈ ಸಂದರ್ಭದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ಯಾರ. ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು ಸರ, ಮಾಡೋ ಅದಾವ. ಅದು ಹಂತ ಹಂತವಾಗಿ ಕೆಲಸಗಳನ್ನ ನನಗೆ ನಡೆದವ್ರು ಸರ್. ಕಾಂಗ್ರೆಸ್ ಸರ್ಕಾರದಲ್ಲಿ ಅತಿ ಪ್ರಭಾವಿ ಸಚಿವರಂದರೆ ನಾವು ಕೃಷ್ಣ ಬೈರೇಗೌಡರು ನೋಡ್ಬೋದು. ಅವ್ರನ್ನ ಬಿಟ್ಟರೆ ನಮಗೆ santosh lad ಅವರು ಈಗ ಪ್ರಭಾವಿ ಸಚಿವರಾಗಿ ನಾವು ನೋಡ್ತಾ ಇರ್ಬೋದು ಸರ್. ನಿಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ಬೋದು ಅಥವಾ ನಮ್ಮ ಕರ್ನಾಟಕ ರಾಜ್ಯಗಳಲ್ಲಿ ಅವರ ಅಭಿವೃದ್ಧಿ ಕಾರ್ಯಗಳನ್ನ ನೋಡ್ತಾ ಇರ್ಬೋದು.